ಮುಂತಾದ ಕಾಮಗಾರಿಗಳಿಗೆ ಇವತ್ತು ಚಾಲನೆ ಕೊಟ್ಟಿದ್ದೀವಿ. ಸುಮಾರು 4 ಕೋಟಿ ರೂಪಾಯಿಗಿಂತ ಹೆಚ್ಚಿಗೆ ಮೊತ್ತದ ಅನುದಾನದಲ್ಲಿ ಇವತ್ತು ಉತ್ತಮ ಗುಣಮಟ್ಟದ ರಸ್ತೆ ಮಾಡಬೇಕು, ಪ್ರತಿಯೊಂದು ಗ್ರಾಮಕ್ಕೂ ಸಂಪರ್ಕ ಸಾಧಿಸಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡಿದ್ದೀವಿ. ಇದಲ್ಲದೆ ಬಹಳ ಮುಖ್ಯವಾಗಿ ಕಳೆದ ವಾರ ಅರಣ್ಯ ಸಚಿವರು ಚನ್ನಪಟ್ಟಣಕ್ಕೆ ಭೇಟಿ ಕೊಟ್ಟಿದ್ದರು. ಅವತ್ತವರು ಭರವಸೆ ಕೊಟ್ಟಿದ್ದರು, ಈ ಒಂದು ಜಿಲ್ಲೆಯ ಆನೆ ಹಾವಳಿನ ತಡೀತೀವಿ ಅಂತೇಳಿ. ಆ ನಿಟ್ಟಿನಲ್ಲಿ ನಮಗೆ ನಮ್ಮ ಜಿಲ್ಲೆಗೆ 40 ಕೋಟಿ ರೂಪಾಯಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿ, ಅದರಲ್ಲಿ 25 ಕಿಲೋಮೀಟ್ರು ನಮ್ಮ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಒಂದು 15 ಕಿಲೋಮೀಟ್ರ್ ಕನಕಪುರ ವ್ಯಾಪ್ತಿಗೆ ಬರ್ತಕ್ಕಂಥದ್ದು, ಒಟ್ಟು 40 ಕಿಲೋಮೀಟ್ರಿಗೆ ಸುಮಾರು 40 ಕೋಟಿ ಅನುದಾನವನ್ನು ಇವತ್ತು ಬಿಡುಗಡೆ ಮಾಡಿದ್ದಾರೆ. ಅಲ್ಲಿ ರೈಲ್ವೆ ಬ್ಯಾರಿಕೇಡನ್ನು ಅಳವಡಿಸೋದ್ರ ಮುಖಾಂತರ ಮುಂದಿನ ದಿನಗಳಲ್ಲಿ ಆನೆ ಈ ಭಾಗದಲ್ಲಿ ಒಳನುಸುಳುವಿಕೆಯನ್ನು ತಡೆಗಟ್ಟಬೇಕು ಅನ್ನೋ ದೃಷ್ಟಿಯಿಂದ ಪರಿಣಾಮಕಾರಿಯಾಗಿ ಕ್ರಮ ತಗೊಂಡಿದ್ದೀವಿ. ಅದಲ್ಲದೆ ನಿನ್ನೆ ಜಿಲ್ಲಾ ಪಂಚಾಯತಿ ಕೆಡಿಪಿ ಮೀಟಿಂಗ್ನಲ್ಲಿ ಜಿಲ್ಲಾ ಸಚಿವರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿದಾಗ ಈ ನಮ್ಮ ಇದು ಏನು ತಡೆಗಟ್ಟು ನಿಧಿನಲ್ಲಿ ಆನೆ ಹಾವಳಿ ತಡೆಗಟ್ಟಕ್ಕೆ ಒಂದಷ್ಟು ಡ್ರೋನ್ಗಳು ತಗೊಳ್ಳಿಕ್ಕೆ ಮತ್ತು ಒಂದಷ್ಟು ವಾಹನ ಖರೀದಿಗೆ ಸುಮಾರು 30-40 ಲಕ್ಷ ರೂಪಾಯಿಯನ್ನು ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡ್ತೀವಿ ತುರ್ತಾಗಿ ಅಂತ ಹೇಳಿದ್ದಾರೆ. ಹಾಗಾಗಿ ಆನೆ ಹಾವಳಿನ ತಡೆಗಟ್ಟೋ ಕಾರಣಕ್ಕೆ ಬಹಳ ನಾವು ಸೀರಿಯಸ್ ಆಗಿ ತಗೊಂಡಿದ್ದೀವಿ. ಮತ್ತು ಟೊಯೋಟಾದವ್ರಿಗೂ ಕೂಡ ರಿಕ್ವೆಸ್ಟ್ ಮಾಡಿದ್ದೀವಿ, ಒಂದಷ್ಟು ಜೀಪ್ಗಳು ಕೊಡಿ ಅಂತೇಳಿ. ಹಾಗೆ ಬಂದಿರ್ತ ಈ ನಾಡಿಗೆ ನುಗ್ತಕ್ಕಂಥ ಆನೆಗಳನ್ನ ವಾಪಸ್ ಅಟ್ಲಿಕ್ಕೆ ಮತ್ತು ಆನೆಗಳು ಬರದಂಗೆ ಪರಿಣಾಮಕಾರಿಯಾಗಿ ಪರ್ಮನೆಂಟಾಗಿ ಶಾಶ್ವತವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಮತ್ತು ಸಂಘ ಸಂಸ್ಥೆಗಳ ಸಹಾಯದಿಂದ ಬಹಳ ಪರಿಣಾಮಕಾರಿಯಾದಂಥ ಕ್ರಮವನ್ನು ತಗೊಳ್ತಾ ಇದ್ದೀವಿ.